ಸೋಮ್ ಸರೋವರ ಕಾಡು ಅದರ ಸುಂದರತ್ವ ಮತ್ತು ಅದರಲ್ಲಿ ಜೀವಿಸ್ತಿರುವ ಜಂತುಗಳಿಂದ ತುಂಬಾ ಖ್ಯಾತಿಯಾಗಿತ್ತು. ಅದೇ ಕಾಡಲ್ಲಿ ಅವ್ರ ಮಧ್ಯದಲ್ಲಿ ಒಂದು ಮೋಂಟು ಆನೆ ಇತ್ತು. ಅದು ಎಲ್ಲರಿಗಿಂತ ತುಂಬಾ ಸ್ಮಾರ್ಟ್ ಮತ್ತು ಧೈರ್ಯವಂತೆ. ಎಲ್ಲ ಜಂತುಗಳು ಅದನ್ನ ತುಂಬಾನೇ ಹೊಗಳ್ತಿತ್ತು. ಆದ್ರೆ ಚೋಟು ಜಿಂಕೆಗ್ ಮಾತ್ರ ಪಾಪ ಯಾಕ್ ಗೊತ್ತಿಲ್ಲ ಹೊಟ್ಟೆ ಕಿಚ್ಚು. ಒಂದಿನ ಚೋಟು ಹಾತಿ ಕುತ್ಕೊಂಡು ಎಲ್ಲಾ ಜಂತುಗಳ ಜೊತೆ ಖುಷಿಯಾಗಿ ಮಾತಾಡ್ತಾ ಇತ್ತು. ಆಗ ಜಿಂಕೆ ಅನ್ನುತ್ತೆ,
ಮೋಂಟು ಆನೆ, ನಿನ್ನ ಬುದ್ಧಿಶಕ್ತಿಗೆ ಒಂದು ನಾನು ಟೆಸ್ಟ್ ಇಡ್ಬೇಕು ಅಂದ್ಕೊಂಡೆ. ಹೇಗೆ ನೀನ್ ಮಾಡ್ತೀಯಾ?
ಯಾವ ಥರದ್ದೆಷ್ಟು?
ಕಾಡಿನ ವೆಸ್ಟಲ್ಲಿ ಒಂದು ಗುಹೆ ಇದೆ, ಅಲ್ಲೊಂದು ಭೂತ ಇದೆ. ರಾತ್ರಿ ಟೈಮಲ್ಲಿ ಆ ಸೈಡಿಂದ ಯಾರಾದ್ರೂ ಹೋದ್ರೆ ಅದವ್ರನ್ನ ಲೂಟಿ ಮಾಡ್ಬಿಡುತ್ತೆ. ನೀನ್ ಅದ್ರೊಟ್ಟಿಗೆ ಹೋರಾಟ ಮಾಡಿ ಅದನ್ನ ಓಡಿಸಿದ್ರೆ ನಾನ್ ನಿನ್ ಬುದ್ಧಿಶಕ್ತಿಗೆ ಮೆಚ್ತೀನಿ.
ಎಲ್ರಿಗೂ ಗೊತ್ತು ಮೋಂಟು ಥರ ಬೇರೆ ಯಾರಿಲ್ಲ ಅಂತ. ಅದನ್ ಪ್ರೂವ್ ಏನ್ ಮಾಡೋದು? ಇಲ್ಲ ಕರಡಿ, ನಾನಲ್ಲಿಗೆ ಹೋಗೇ ಹೋಗ್ತೀನಿ. ನನ್ ಮೇಲೆ ನಂಗೆ ನಂಬಿಕೆ ಇದೆ.
ಆಗ ಚೋಟು ಆನೆ ಏನೋ ಯೋಚನೆ ಮಾಡಿ ಬಾತುಕೋಳಿಯ ಬಳಿ ಒಂದು ಮೊಟ್ಟೆಯನ್ನು ಕೇಳುತ್ತೆ. ಅದು ಆ ಮೊಟ್ಟೆನ ಒಂದು ಬ್ಯಾಗಲ್ಲಿ ಹಾಕೊಂಡು ಆ ಬ್ಯಾಗ್ನ ಹೊಟ್ಟೆ ಕಟ್ಕೊಂಡು ಅದು ಆ ಗುಹೆ ಒಳಗಡೆ ಹೋಗುತ್ತೆ. ಅದು ಆ ಗುಹೆ ಹತ್ರ ಹೋಗತ್ತೋ ಇಲ್ವೋ, ಆಗ ಯಾರೋ ನಗ್ತಾ ಇರೋ ಶಬ್ದ ಅದು ಕೇಳಿಸುತ್ತೆ. ಆಗ ಆ ದೆವ್ವ ಅದರ ಮುಂದೆ ಬರುತ್ತೆ. ನೋಡಕ್ಕದು ಒಂದು ಕೋತಿಯ ಅಸ್ಥಿಪಂಜರ ತರ ಕಾಣಿಸ್ತಾ ಇತ್ತು. ಒಂದ್ ವೇಳೆ ಆ ಅಸ್ಥಿಪಂಜರನ ಬೇರೆ ಯಾವ್ದೋ ಜಂತು ನೋಡಿದ್ರೆ ತುಂಬಾನೇ ಪಾಪ ಭಯ ಪಡ್ತಿತ್ತು. ಆದ್ರೆ ಮೋಂಟು ಕೋತಿ ಅದನ್ನ ನೋಡಿ ಸ್ವಲ್ಪನೂ ಭಯಪಟ್ಟಿಲ್ಲ.
ನಿನ್ನ ಹತ್ರ ಏನೆಲ್ಲ ಇದೆ ಅದನ್ನೆಲ್ಲ ಇಟ್ಟು ಇಲ್ಲಿಂದ ಓಡೋಗು.
<laughs> ನೀನಾ ಈ ಗುಹೆಯ ಭೂತ? ಒಂದ್ ಅಸ್ಥಿ ಪಂಜರ.
ನಾನೊಂದು ಭೂತ, ನನ್ನಿಂದ ಭಯ ಬರಲ್ವಾ ನಿಂಗೆ?
ಓ ಭಯನಾ? ನಿಂಗಂತೂ ನನ್ನ ಹತ್ರ ಹೋರಾಡಕ್ಕೂ ಯೋಗ್ಯತೆನೂ ಇಲ್ಲ ಅಂತ ಅನ್ಸುತ್ತೆ.
ನಾನ್ ನಿನ್ನನ್ನ ಸೋಲಿಸ್ತೀನಿ. ಹಾ.
ಹಾ ಸರಿ, ಹಾಗಾದ್ರೆ ಮೊದ್ಲು ನೀನ್ ಅದನ್ನ ಪ್ರೂವ್ ಮಾಡ್ಬೇಕು, ಅದಾದ ನಂತರ ಎಲ್ಲ.
ಏನ್ ಮಾಡ್ಬೇಕು ಹೇಳು?
ಅದನ್ ಕೇಳಿ ಮೋಂಟು ಏನ್ ಮಾಡುತ್ತಂದ್ರೆ ಭೂಮಿ ಮೇಲಿರುವ ಒಂದು ಕಲ್ಲನ್ನೆತ್ಕೊಂಡು ಅದರ ಕೈಗೆ ಕೊಟ್ಬಿಡುತ್ತೆ.
ನಿನ್ನ ಕೈಯಲ್ಲಿ ಶಕ್ತಿ ಇದ್ರೆ ಈ ಕಲ್ಲನ್ನ ನಿನ್ನ ಕೈಯಲ್ಲೇ ಇಟ್ಟು ಒಡ್ದಾಕೋ. ಅದ್ರಿಂದ ಬಿಳಿ ಹಳದಿ ಲಿಕ್ವಿಡ್ ಬರುತ್ತೆ.
ಕಲ್ಲಿಂದ ಲಿಕ್ವಿಡ್ ಬರುತ್ತಾ?
ಬರುತ್ತೆ, ಯಾರಾದ್ರೂ ಶಕ್ತಿವಂತ ಮಾಡಿದ್ರೆ ಮಾತ್ರ.
ಅದನ್ ಕೇಳಿ ಆ ಭೂತ ಅದರ ಎರಡು ಕೈಗಳ ಮಧ್ಯೆ ಆ ಕಲ್ಲನ್ನು ಇಟ್ಕೊಂಡು ಅದನ್ನ ಪಾಪ ಚೆನ್ನಾಗ್ ಪ್ರೆಸ್ ಮಾಡಿ ಅದನ್ನ ಒಡ್ದಕ್ಕ ಟ್ರೈ ಮಾಡುತ್ತೆ.
ಹಾ, ತಾ ಇಲ್ಲಿ, ನಿಂಗಾಗಲ್ಲ.
ಹಂಗಂತ ಹೇಳಿ ಅದರ ಕೈಯಿಂದ ಕಲ್ಲನ್ನು ಎತ್ಕೊಳ್ಳುತ್ತೆ.
ಈಗ ನೀನ್ ಮಾಡಿ ತೋರ್ಸು.
ಮೋಂಟು ಏನ್ ಮಾಡುತ್ತಂದ್ರೆ ಅದು ನೋಡ್ದೇ ಇರುವ ಸಮಯ ನೋಡಿ ಕಲ್ಲನ್ನ ಕೆಳಗಡೆ ಹಾಕ್ಬಿಡುತ್ತೆ. ಮತ್ತೆ ಬ್ಯಾಗಿಂದ ಒಂದು ಮೊಟ್ಟೆಯನ್ನ ಎತ್ಕೊಂಡು ಅದು ಕೈಯಲ್ಲಿಟ್ಕೊಳ್ಳುತ್ತೆ.
ಎಲ್ ನೋಡೀಗ ನನ್ನ ಶಕ್ತಿ. ಹ,
ಅದು ಆ ಮೊಟ್ಟೆನ ಅದರ ಎರಡು ಕೈಗಳ ಮಧ್ಯೆ ಇಟ್ಕೊಳ್ಳುತ್ತೆ. ಅದನ್ನ ಜೋರಾಗಿ ಪ್ರೆಸ್ ಮಾಡಿದ ತಕ್ಷಣ ಆ ಮೊಟ್ಟೆ ಒಡೆದೋಗಿ ಅದ್ರೊಳಗಡೆ ಇರೋ ಯೋಕ್ ಕೆಳಗಡೆ ಬಂದು ಬೀಳುತ್ತೆ. ಅದನ್ನ ನೋಡಿದ ದೆವ್ವಗೆ ತುಂಬಾನೇ ಆಶ್ಚರ್ಯ ಆಗ್ಬಿಡುತ್ತೆ.
ನೋಡಿದ್ಯಲ್ವಾ ನನ್ನ ಶಕ್ತಿ? ಏ ಒಂದು ಕಲ್ಲನ್ನ ಹೇಗೆ ಹುಡಿ ಮಾಡಿ ಹಾಕಿದೆ ಅಂತ. ಆ ಅದ್ರ ರಸ ಕೂಡ ತೆಗ್ದೆ.
ಅದನ್ ನೋಡಿ ಆ ಭೂತಿಗೆ ತುಂಬಾನೇ ಟೆನ್ಷನ್ ಆಗ್ಬಿಡುತ್ತೆ. ಇದು ಇವ್ನ್ ಮಾಡಿದ್ರು ಹೆಂಗ್ ಮಾಡಿರ್ತಾನೆ ಅಂತ ಗೊತ್ತಿಲ್ಲ.
ನಾನೀಗ ಪ್ರೂವ್ ಮಾಡಿದ್ದೀನಿ, ನೀನ್ಗಿಂತ ನಾನು ಶಕ್ತಿಶಾಲಿ. ಹಾಗಾಗಿ ನೀನಿಲ್ಲಿಂದ ಹೊರಟೋಗ್ಬೇಕು.
ಮೋಂಟು ಅಣ್ಣ, ಒಂದು ರಾತ್ರಿ ನಾನಿಲ್ಲಿ ಇದ್ದು ಬಿಡ್ತೇನೆ, ನೀವು ಕೂಡ ಇಲ್ಲೇ ಇದ್ಬಿಡಿ. ಮತ್ತೆ ನಾಳೆ ಬೆಳಿಗ್ಗೆ ನಾನು ನಿಮ್ಮ ಎದುರೇನೆ ಹೊರಗೋಗ್ತೀನಿ.
ಮೋಂಟು ಅದರ ಮಾತನ್ನ ಕೇಳುತ್ತೆ ಮತ್ತೆ ಅಲ್ಲೇ ಇರ್ತೀನಿ ಅನ್ನೋದ್ ಕೂಡ ಒಪ್ಕೊಳ್ಳುತ್ತೆ. ರಾತ್ರಿ ಮಲ್ಕೊಳ್ಳೋ ಸಮಯಕ್ಕೆ ಭೂತ ಅದಕ್ಕೆ ಒಂದು ತಲೆದಿಂಬನ್ನು ಕೊಟ್ಟು ಹೀಗನ್ನುತ್ತೆ.
ಮೋಂಟು ಅಣ್ಣ, ಇದನ್ನ ಹೊದ್ಕೊಂಡ್ ಮಲ್ಗಿ, ಇಲ್ಲಿ ಚಳಿ ಜಾಸ್ತಿ ಇರುತ್ತೆ.
ಮೋಂಟು ಆನೆ ಅದ್ರ ಹತ್ರ ಇಂದ ಅದನ್ನ ತಗೊಳುತ್ತೆ. ಆಮೇಲೆ ಭೂತ ಕೂಡ ಅದರ ಬೆಡ್ ಮೇಲೆ ತಲೆದಿಂಬಿಟ್ಕೊಂಡು ಮಲ್ಕೊಬಿಡುತ್ತೆ. ಅವಾಗ ಆನೆ ಹೀಗೆ ಯೋಚನೆ ಮಾಡುತ್ತೆ.
ಇವನ್ ಯಾಕ್ ನಂಗಿಲ್ಲಿ ನಿಲ್ಲಕ್ ಹೇಳ್ದ? ಮತ್ತೆ ಈ ಹಾಸ್ಗೆ ಎಲ್ಲ ಕೊಡ್ತಿದ್ದಾನೆ. ಏನೋ ಐಡಿಯಾ ಇದೆ ಈ ಒಂದು.
ಅದನ್ ಯೋಚನೆ ಮಾಡಿ ಆನೆ ಸ್ವಲ್ಪ ಎಲೆಗಳನ್ನ ಅದ್ರ ಬೆಡ್ ಮೇಲೆ ಹಾಕುತ್ತೆ. ಮತ್ತೆ ಆ ಎಲೆಗಳ ಮೇಲೆ ಅದ್ರ ಹತ್ರ ಇರುವ ಬೆಡ್ಶೀಟ್ ಅನ್ನ ಹಾಕತ್ತೆ. ನೋಡೋದಕ್ಕೆ ಅದ್ರೊಳಗಡೆ ಏನೋ ಆನೆನೇ ಮಲಗಿದೆ ಅನ್ನೋ ತರ ಕಾಣಿಸ್ತಾ ಇತ್ತು. ಅದು ಒಂದತ್ರ ಹೋಗಿ ಬಚ್ಚಿಕೊಂಡ್ಬಿಡುತ್ತೆ. ತುಂಬಾ ಹೊತ್ತು ಆದ್ಮೇಲೆ ದೆವ್ವ ಅದು ಬೆಡ್ ಮೇಲಿಂದ ಎದ್ದೊಳುತ್ತೆ. ಅದ್ರತ್ರನೇ ಇರುವ ಒಂದು ದೊಡ್ಡ ಕೋಲನ್ನೆತ್ಕೊಳ್ಳುತ್ತೆ. ಮತ್ತೆ ಮೋಂಟು ಮಲಗಿರುವ ಹತ್ರ ಹೋಗಿ ಅದು ತಲೆದಿಂಬ್ ಮೇಲೆ ತಲೆ ಇಟ್ಕೊಂಡ್ ಮಲಗಿದೆ ಅಂತ ಅನ್ಕೊಂಡು ಅದು ಆ ದೊಡ್ಡ ಕಲ್ಲನ್ನ ಎತ್ಕೊಂಡು ಜೋರಾಗಿ ತಲೆ ಮೇಲೆ ಹೊಡೆದ್ಬಿಡುತ್ತೆ. ಇದನ್ ಎಲ್ಲ ಆನೆ ತುಂಬಾ ದೂರದಿಂದ ನೋಡ್ತಾ ಇರುತ್ತೆ.
ಓಹೋ, ನಾನು ಮಲಗಿರುವಾಗ ನನ್ನ ಮೇಲೆ ಅಟ್ಯಾಕ್ ಮಾಡಕ್ಕೆ ಪ್ಲಾನ್ ಮಾಡಿದ್ನಾ?
ಎಷ್ಟು ಗಟ್ಟಿ ಹೊಡೆದದಕ್ಕೆ ಒಂದ್ ಸೌಂಡ್ ಕೂಡ ಇಲ್ಲ, ತಲೆ ತಿರುಗಿರ್ಬೇಕೇನೋ.
ಹಂಗಂತ ಹೇಳಿ ಇನ್ನೊಂದ್ ನಾಲ್ಕೈದ್ ಸಲ ಅದೇ ಜಾಗದಲ್ಲಿ ಹೊಡೆಯುತ್ತೆ.
ಸತ್ತೋದ ಅನ್ಸತ್ತೆ. ನಾಳೆ ಬೆಳಿಗ್ಗೆ ಎತ್ಕೊಂಡು ಹೊರಗಾಕ್ತೀನಿ, ಮತ್ತೆ ಯಾರು ಬರಲ್ಲ ಇಲ್ಲಿ.
ಮತ್ತೆ ಹೋಗಿ ಅದರ ಬೆಡ್ ಮೇಲೆ ಮಲಗ್ಬಿಡುತ್ತೆ. ಅದು ಹೋದ್ಮೇಲೆ ಮೋಂಟು ಆನೆ ಕೂಡ ಅದರ ಬೆಡ್ ಹತ್ರ ಹೋಗಿ ಅದ್ರ ಮೇಲೆ ಇರುವ ಎಳೆಗಳನ್ನ ಕೆಳಗಡೆ ತಳ್ಬಿಟ್ಟು ಅಲ್ಲಿ ಆರಾಮಾಗಿ ಮಲ್ಕೊಳ್ಳುತ್ತೆ. ಬೆಳಗ್ಗೆ ದೆವ್ವ ಎದ್ದಿದ ತಕ್ಷಣ ಮೋಂಟು ಆನೆಯ ಬೆಡ್ ಹತ್ರ ಹೋಗುತ್ತೆ. ಅದು ಆ ಬೆಡ್ಶೀಟ್ನ ತೆಗೆದು ನೋಡೋಣ ಅಂತ ಹೋಗುತ್ತೆ. ಅದೇ ಸಮಯಕ್ಕೆ ಆನೆನೂ ಎದ್ದೊಳುತ್ತೆ.
ಹಾ ಮೋಂಟು ಅಣ್ಣ, ಆರಾಮಲ್ವಾ? ರಾತ್ರಿ ನಿದ್ದೆ ಎಲ್ಲ ಸರಿ ಬಂತ?
ಹಾ, ಒಳ್ಳೆ ನಿದ್ರೆ ಬಂತು. ಒಂದು ಇಲಿ ಸಮಸ್ಯೆ ಮಾಡ್ತಿತ್ತು.
ಅಂದ್ರೆ?
ನಾನು ಮಲಗಿರುವಾಗ ನನ್ನ ಮುಖದ ಮೇಲೆ ಇಲಿ ಓಡಾಡ್ದಾಗೆ ಫೀಲಿಂಗ್ ಆಯ್ತು ಗೊತ್ತಾ ನಿಂಗೆ? ಬೆಡ್ಶೀಟ್ ಇತ್ತಲ್ವಾ, ಅದಕ್ಕೆ ನಾನು ಏನು ಟೆನ್ಷನ್ ಮಾಡ್ಲಿಲ್ಲ. ಆ ಆದ್ರೆ ನಿದ್ರೆ ಒಳ್ಳೆ ಬಂತು.
ಅದನ್ ನೋಡಿ ಭೂತಗೆ ಒಂದ್ ನಿಮಿಷ ಕೂಡ ತಡ್ಕೊಳಕ್ಕಾಗಿಲ್ಲ. ಅದು ಭಯದಿಂದ ಅಲ್ಲಿಂದ ಓಡೋಗ್ಬಿಡುತ್ತೆ. ಮೋಂಟು ಆ ಗುಹೆಯಲ್ಲಿ ನೋಡುತ್ತೆ, ತುಂಬಾ ಜಾಸ್ತಿ ಬಂಗಾರದ ನಾಣ್ಯಗಳು ಅಲ್ಲಿರ್ತವೆ. ಅದನ್ನೆಲ್ಲ ಆ ದೆವ್ವ ಪ್ರಾಣಿಗಳ ಹತ್ರದಿಂದ ದೋಚ್ಕೊಂಡಿದ್ದು. ಆ ನಾಣ್ಯಗಳನ್ನೆಲ್ಲ ಒಂದು ಮೂಟೆಗೆ ಹಾಕೊಂಡು ಎತ್ಕೊಂಡು ಕಾಡೊಳಗಡೆ ಹೋಗಿ ಎಲ್ಲಾ ಜಂತುಗಳಿಗೂ ಅದನ್ನ ಹಂಚುತ್ತೆ. ಆದ್ರೆ ಜಿಂಕೆ ಅದನ್ನ ನೋಡಿ ತುಂಬಾನೇ ಹೊಟ್ಟೆ ಕಿಚ್ಚುಪಡುತ್ತೆ. ಆದ್ರೆ ಅದಕ್ಕೆ ಇವಾಗ ಏನು ಮಾತಾಡಕ್ ಬಾಯೇ ಇಲ್ಲ. ಈ ತರ ಮೋಂಟು ತುಂಬಾನೇ ಸ್ಮಾರ್ಟ್ ಆಗ್ಬಿಡ್ತು. ಈಗ ಎಲ್ಲಾ ಜಂತುಗಳು ಇದಕ್ ಮುಂಚೆ ಇದ್ದಿದ್ದಕ್ಕಿಂತ ಇವಾಗ ತುಂಬಾನೇ ಮರ್ಯಾದೆ ಕೊಡ್ತಿದಾವೆ.